ಓಂ ಶಾಂತಿ. ದಿನಾಂಕ 17-1-2025. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ನೀವು ಭಾರತದ ಮೋಸ್ಟ್ ವ್ಯಾಲ್ಯೂಯಬಲ್ ಸರ್ವೆಂಟ್ ಆಗಿದ್ದೀರಿ. ನೀವು ತನ್ನ ತನು ಮನ ಧನದಿಂದ ಶ್ರೀಮತದಂತೆ ಇದನ್ನು ರಾಮರಾಜ್ಯ ಮಾಡಬೇಕು. ಪ್ರಶ್ನೆ: ಸತ್ಯ ಅಲೌಕಿಕ ಸೇವೆ ಏನು? ಅದನ್ನು ಈಗ ನೀವು ಮಕ್ಕಳು ಮಾಡುತ್ತೀರಿ. ಉತ್ತರ: ನೀವು ಮಕ್ಕಳು ಗುಪ್ತ ರೀತಿಯಿಂದ ಶ್ರೀಮತದಂತೆ ಪಾವನ ಭೂಮಿ ಸುಖಧಾಮದ ಸ್ಥಾಪನೆ ಮಾಡುತ್ತಿದ್ದೀರಿ. ಇದೇ ಭಾರತದ ಸತ್ಯ ಅಲೌಕಿಕ ಸೇವೆ ಆಗಿದೆ. ನೀವು ವಿಶ್ವಪಿತ ತಂದೆಯ ಶ್ರೀಮತದಂತೆ ಎಲ್ಲರನ್ನೂ ರಾವಣನ ಸೆರೆಮನೆಯಿಂದ ಬಿಡಿಸುತ್ತಿದ್ದೀರಿ. ಇದಕ್ಕಾಗಿ ನೀವು ಪಾವನರಾಗಿ ಅನ್ಯರನ್ನು ಪಾವನ ಮಾಡುತ್ತೀರಿ. ಹಾಡು: ನಯನಹೀನರಿಗೆ ದಾರಿ ತೋರಿಸು ಪ್ರಭು. ಓಂ ಶಾಂತಿ. ಹೇ ಪ್ರಭು, ಈಶ್ವರ, ಪರಮಾತ್ಮ ಎನ್ನುವುದು ಹಾಗೂ ಪಿತ ಎಂಬ ಶಬ್ದ ಹೇಳುವುದರಲ್ಲಿ ಎಷ್ಟೊಂದು ಅಂತರ ಇದೆ. ಹೇ ಈಶ್ವರ, ಹೇ ಪ್ರಭು ಎನ್ನುವುದರಿಂದ ಎಷ್ಟೊಂದು ಗೌರವ ಇರುತ್ತದೆ. ಹಾಗೂ ನಂತರ ಅವರಿಗೆ ಪಿತ ಎನ್ನುತ್ತಾರೆ. ಅಂದ ಮೇಲೆ ಪಿತ ಎಂಬ ಶಬ್ದ ಬಹಳ ಸಾಧಾರಣ ಆಗಿದೆ. ಪಿತರಂತೂ ಸಾಕಷ್ಟು ಮಂದಿ ಇದ್ದಾರೆ. ಪ್ರಾರ್ಥನೆಯಲ್ಲಿಯೂ ಹೇ ಪ್ರಭು, ಹೇ ಈಶ್ವರ ಎನ್ನುತ್ತಾರೆ. ಬಾಬಾ ಎಂದೇಕೆ ಹೇಳುವುದಿಲ್ಲ. ಪರಮಾತ್ಮ ಆಗಿದ್ದಾರೆ. ಆದರೆ ಬಾಬಾ ಎಂಬ ಶಬ್ದ ಕಣ್ಮರೆ ಆಗುತ್ತದೆ. ಪರಮಾತ್ಮ ಎಂಬ ಶಬ್ದ ಪ್ರಸಿದ್ಧವಾಗುತ್ತದೆ. ಹೇ ಪ್ರಭು, ನಯನಹೀನರಿಗೆ ದಾರಿ ತೋರಿಸು ಎಂದು ಕೂಗುತ್ತಾರೆ. ಆತ್ಮಗಳು ಹೇಳುತ್ತಾರೆ, ಬಾಬಾ ನಮಗೆ ಮುಕ್ತಿ ಜೀವನ್ಮುಕ್ತಿಯ ದಾರಿಯನ್ನು ತಿಳಿಸಿ. ಪ್ರಭು ಎಂಬ ಶಬ್ದ ಎಷ್ಟೊಂದು ಮಹತ್ವದ್ದಾಗಿದೆ. ಪಿತ ಎಂಬ ಶಬ್ದ ಸಾಮಾನ್ಯವಾಗಿದೆ. ಇಲ್ಲಿ ನೀವು ತಿಳಿಯುತ್ತೀರಿ, ತಂದೆ ಬಂದು ತಿಳಿಸುತ್ತಾರೆ. ಲೌಕಿಕ ರೀತಿಯಿಂದಂತೂ ಪಿತರು ಅನೇಕರಿದ್ದಾರೆ. ನೀವು ಮಾತ ಪಿತ, ನಾವು ನಿಮ್ಮ ಮಕ್ಕಳು ಎಂದು ಕೂಗುತ್ತಾರೆ. ಎಷ್ಟು ಸಾಧಾರಣ ಶಬ್ದ ಆಗಿದೆ. ಈಶ್ವರ ಅಥವಾ ಪ್ರಭು ಎನ್ನುವುದರಿಂದ ಅವರು ಏನು ತಾನೇ ಮಾಡಲು ಸಾಧ್ಯವಿಲ್ಲ ಎಂದು ತಿಳಿದುಕೊಳ್ಳುತ್ತಾರೆ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ತಂದೆ ಬಂದಿದ್ದಾರೆ. ತಂದೆ ಬಹಳವೇ ಶ್ರೇಷ್ಠ ಸಹಜವಾದ ದಾರಿಯನ್ನು ತಿಳಿಸುತ್ತಾರೆ. ತಂದೆ ಹೇಳುತ್ತಾರೆ, ನನ್ನ ಮಕ್ಕಳು ನೀವು ರಾವಣನ ಮತದಂತೆ ಕಾಮಚಿತೆಯ ಮೇಲೆ ಏರಿ ಭಸ್ಮೀಭೂತರಾಗಿದ್ದೀರಿ. ಈಗ ನಾನು ನಿಮ್ಮನ್ನು ಪಾವನ ಮಾಡಿ ಮನೆಗೆ ಕರೆದೊಯ್ಯಲು ಬಂದಿದ್ದೇನೆ. ತಂದೆಯನ್ನು ಏತಕ್ಕಾಗಿ ಕೂಗುತ್ತಾರೆಂದರೆ ಬಂದು ಪತಿತರನ್ನು ಪಾವನ ಮಾಡಿ ಎಂದು. ತಂದೆ ಹೇಳುತ್ತಾರೆ, ನಾನು ನಿಮ್ಮ ಸೇವೆಯಲ್ಲಿ ಬಂದಿದ್ದೇನೆ. ನೀವು ಮಕ್ಕಳೆಲ್ಲ ಭಾರತದ ಅಲೌಕಿಕ ಸೇವೆಯಲ್ಲಿದ್ದೀರಿ. ನಿಮ್ಮ ಹೊರತಾಗಿ ಈ ಸೇವೆಯನ್ನು ಬೇರೆ ಯಾರೂ ಮಾಡಲು ಸಾಧ್ಯವಿಲ್ಲ. ನೀವು ಭಾರತಕ್ಕಾಗಿಯೇ ಮಾಡುತ್ತೀರಿ. ಶ್ರೀಮತದಂತೆ ಪವಿತ್ರರಾಗಿ ಹಾಗೂ ಭಾರತವನ್ನು ಪವಿತ್ರ ಮಾಡುತ್ತೀರಿ. ರಾಮರಾಜ್ಯ ಆಗಲಿ ಎಂದು ಬಾಪು ಗಾಂಧಿಯವರ ಆಸೆಯಿತ್ತು. ಈಗ ಯಾವುದೇ ಮನುಷ್ಯನಂತೂ ರಾಮರಾಜ್ಯವನ್ನು ಮಾಡಲು ಸಾಧ್ಯವಿಲ್ಲ. ಇಲ್ಲವೆಂದರೆ ಪ್ರಭುವಿಗೆ ಪತಿತ ಪಾವನ ಎಂದೇಕೆ ಕೂಗುತ್ತಾರೆ? ಈಗ ನೀವು ಮಕ್ಕಳದ್ದು ಭಾರತಕ್ಕಾಗಿ ಎಷ್ಟೊಂದು ಪ್ರೀತಿ ಇದೆ. ಸತ್ಯ ಸೇವೆಯನ್ನಂತೂ ನೀವು ಮಾಡುತ್ತೀರಿ. ವಿಶೇಷವಾಗಿ ಭಾರತ ಹಾಗೂ ಇಡೀ ಜಗತ್ತಿನದ್ದು. ನೀವು ತಿಳಿದುಕೊಂಡಿದ್ದೀರಿ, ಭಾರತವನ್ನು ಪುನಃ ರಾಮರಾಜ್ಯ ಮಾಡುತ್ತೇವೆ. ಅದನ್ನು ಬಾಪೂಜಿ ಬಯಸುತ್ತಿದ್ದರು. ಅವರು ಹದ್ದಿನ ಬಾಪೂಜಿ ಆಗಿದ್ದರು. ಇವರು ನಂತರ ಬೇಹದ್ದಿನ ಬಾಪೂಜಿ ಆಗಿದ್ದಾರೆ. ಇವರು ಬೇಹದ್ದಿನ ಸೇವೆ ಮಾಡುತ್ತಾರೆ. ಇದನ್ನು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ನಿಮ್ಮಲ್ಲಿಯೂ ಸಹ ನಂಬರ್ ವಾರ್ ಈ ನಶೆ ಇರುತ್ತದೆ. ನಾವು ರಾಮರಾಜ್ಯವನ್ನು ಮಾಡುತ್ತೇವೆ. ನೀವು ಗವರ್ಮೆಂಟ್ನ ಸೇವಕರಾಗಿದ್ದೀರಿ. ನೀವು ದೈವಿ ಗವರ್ಮೆಂಟ್ ಮಾಡುತ್ತೀರಿ. ನಿಮಗೆ ಭಾರತದ ಬಗ್ಗೆ ಹೆಮ್ಮೆ ಇದೆ. ತಿಳಿದುಕೊಂಡಿದ್ದೀರಿ, ಸತ್ಯುಗದಲ್ಲಿ ಇದು ಪಾವನ ಭೂಮಿ ಆಗಿತ್ತು. ಈಗಂತೂ ಪತಿತ ಆಗಿದೆ. ನೀವು ತಿಳಿಯುತ್ತೀರಿ, ಈಗ ನಾವು ತಂದೆಯ ಮೂಲಕ ಪುನಃ ಪಾವನ ಭೂಮಿ ಅಥವಾ ಸುಖಧಾಮವನ್ನು ಮಾಡುತ್ತಿದ್ದೇವೆ. ಅದು ಸಹ ಗುಪ್ತವಾಗಿ, ಶ್ರೀಮತ ಸಹ ಗುಪ್ತವಾಗಿ ಸಿಗುತ್ತದೆ. ಭಾರತದ ಸರ್ಕಾರಕ್ಕಾಗಿ ನೀವು ಮಾಡುತ್ತಿದ್ದೀರಿ. ಶ್ರೀಮತದಂತೆ ನೀವು ಭಾರತದ ಶ್ರೇಷ್ಠಾತಿ ಶ್ರೇಷ್ಠ ಸೇವೆಯನ್ನು ತನ್ನ ತನು ಮನ ಧನದಿಂದ ಮಾಡುತ್ತಿದ್ದೀರಿ. ಕಾಂಗ್ರೆಸ್ ಜನರು ಎಷ್ಟೊಂದು ಮಂದಿ ಸೆರೆಮನೆಗೆ ಹೋದರು. ನೀವಂತೂ ಸೆರೆಮನೆ ಇತ್ಯಾದಿಗೆ ಹೋಗುವ ಅವಶ್ಯಕತೆ ಇಲ್ಲ. ನಿಮ್ಮದಂತೂ ಆತ್ಮೀಯ ವಿಚಾರವೇ ಆಗಿದೆ. ನಿಮ್ಮ ಯುದ್ಧ ಸಹ 5 ವಿಕಾರಗಳ ರೂಪಿ ರಾವಣನೊಂದಿಗೆ ಆಗಿದೆ. ಆ ರಾವಣನದ್ದು ಇಡೀ ಪೃಥ್ವಿಯಲ್ಲಿ ರಾಜ್ಯ ಇದೆ. ಇದು ನಿಮ್ಮ ಸೇನೆ ಆಗಿದೆ. ಲಂಕೆ ಅಂತೂ ಒಂದು ಚಿಕ್ಕ ದ್ವೀಪ ಆಗಿದೆ. ಈ ಸೃಷ್ಟಿ ಬೇಹದ್ದಿನ ದ್ವೀಪ ಆಗಿದೆ. ನೀವು ಪಾರಲೌಕಿಕ ತಂದೆಯ ಶ್ರೀಮತದಂತೆ ಎಲ್ಲರನ್ನೂ ರಾವಣನ ಸೆರೆಮನೆಯಿಂದ ಬಿಡಿಸುತ್ತೀರಿ. ಇದನ್ನಂತೂ ನೀವು ತಿಳಿದುಕೊಂಡಿದ್ದೀರಿ. ಈ ಪತಿತ ಜಗತ್ತಿನ ವಿನಾಶವಂತೂ ಆಗಲೇಬೇಕು. ನೀವು ಶಿವಶಕ್ತಿಯರಾಗಿದ್ದೀರಿ. ಶಿವಶಕ್ತಿ ಈ ಗೋಪರು ಸಹ ಆಗಿದ್ದಾರೆ. ನೀವು ಗುಪ್ತ ರೀತಿಯಿಂದ ಭಾರತದ ಬಹಳ ದೊಡ್ಡ ಸೇವೆಯನ್ನು ಮಾಡುತ್ತಿದ್ದೀರಿ. ಮುಂದೆ ಸಾಗುತ್ತಾ ಎಲ್ಲರಿಗೂ ಗೊತ್ತಾಗುತ್ತದೆ. ಶ್ರೀಮತದಂತೆ ನಿಮ್ಮ ಆತ್ಮೀಯ ಸೇವೆ ಆಗಿದೆ. ನೀವು ಗುಪ್ತವಾಗಿದ್ದೀರಿ. ಸರ್ಕಾರ ತಿಳಿದೇ ಇಲ್ಲ. ಈ ಬಿಕೆಯವರಂತೂ ಭಾರತವನ್ನು ತನ್ನ ತನು ಮನ ಧನದಿಂದ ಶ್ರೇಷ್ಠಾತಿ ಶ್ರೇಷ್ಠ ಸತ್ಯಖಂಡವನ್ನು ಮಾಡುತ್ತಾರೆ ಎಂದು. ಭಾರತ ಸತ್ಯಖಂಡವಾಗಿತ್ತು, ಈಗ ಸುಳ್ಳಿನ ಖಂಡ ಆಗಿದೆ. ಸತ್ಯ ಅಂತೂ ಒಬ್ಬರೇ ತಂದೆ ಆಗಿದ್ದಾರೆ. ಗಾಡ್ is truth ಎಂದು ಹೇಳುತ್ತಾರೆ. ನೀವು ನರನಿಂದ ನಾರಾಯಣರಾಗುವ ಸತ್ಯ ಶಿಕ್ಷಣವನ್ನು ಕೊಡುತ್ತಿದ್ದೀರಿ. ತಂದೆ ಹೇಳುತ್ತಾರೆ, ಕಲ್ಪದ ಮೊದಲೂ ಸಹ ನಿಮ್ಮನ್ನು ನರನಿಂದ ನಾರಾಯಣ ಮಾಡಲಾಗಿತ್ತು. ರಾಮಾಯಣದಲ್ಲಂತೂ ಏನೇನು ಕಥೆಗಳನ್ನು ಕುಳಿತು ಬರೆದಿಟ್ಟಿದ್ದಾರೆ. ರಾಮ ಕೋತಿಯ ಸೇನೆಯನ್ನು ತೆಗೆದುಕೊಂಡ ಎಂದು ಹೇಳುತ್ತಾರೆ. ನೀವು ಮೊದಲು ಕೋತಿಯಂತೆ ಇದ್ದೀರಿ. ಒಬ್ಬ ಸೀತೆಯದ್ದಂತೂ ವಿಚಾರ ಅಲ್ಲ. ತಂದೆ ತಿಳಿಸುತ್ತಾರೆ, ಹೇಗೆ ನಾನು ರಾವಣ ರಾಜ್ಯದ ವಿನಾಶ ಮಾಡಿಸಿ ರಾಮರಾಜ್ಯವನ್ನು ಸ್ಥಾಪನೆ ಮಾಡುತ್ತೇನೆ. ಇದರಲ್ಲಿ ಯಾವುದೇ ತೊಂದರೆಯ ವಿಚಾರ ಇಲ್ಲ. ಅವರಂತೂ ಎಷ್ಟೊಂದು ಖರ್ಚು ಮಾಡುತ್ತಾರೆ. ರಾವಣನ ಪ್ರತಿಮೆಯನ್ನು ಮಾಡಿ ನಂತರ ಅದನ್ನು ಸುಡುತ್ತಾರೆ. ಏನನ್ನೂ ತಿಳಿಯುವುದಿಲ್ಲ. ದೊಡ್ಡ ದೊಡ್ಡ ಜನರೆಲ್ಲ ಹೋಗುತ್ತಾರೆ. ವಿದೇಶಿಯರಿಗೂ ಸಹ ತೋರಿಸುತ್ತಾರೆ. ಏನನ್ನೂ ತಿಳಿಯುವುದಿಲ್ಲ. ಈಗ ತಂದೆ ತಿಳಿಸುತ್ತಾರೆ, ನೀವು ಮಕ್ಕಳಿಗೆ ಅಂತರಾಳದಲ್ಲಿ ಉತ್ಸಾಹ ಇದೆ. ನಾವು ಭಾರತದ ಸತ್ಯ ಆತ್ಮೀಯ ಸೇವೆಯನ್ನು ಮಾಡುತ್ತಿದ್ದೇವೆ. ಉಳಿದಂತೆ ಇಡೀ ಜಗತ್ತು ರಾವಣನ ಮತದಂತೆ ಇದೆ. ನೀವು ರಾಮನ ಶ್ರೀಮತದಂತೆ ಇದ್ದೀರಿ. ರಾಮ ಎನ್ನಿ, ಶಿವ ಎನ್ನಿ ಹೆಸರಂತೂ ಬಹಳ ಇಟ್ಟು ಬಿಟ್ಟಿದ್ದಾರೆ. ನೀವು ಮಕ್ಕಳು ಶ್ರೀಮತದಂತೆ ಭಾರತದ ಮೋಸ್ಟ್ ವ್ಯಾಲ್ಯೂಯೇಬಲ್ ಸರ್ವೆಂಟ್ ಆಗಿದ್ದೀರಿ. ಹೇ ಪತಿತ ಪಾವನ, ಬಂದು ಪಾವನ ಮಾಡು ಎನ್ನುತ್ತಾರೆ. ನೀವು ತಿಳಿಯುತ್ತೀರಿ, ಸತ್ಯುಗದಲ್ಲಿ ನಮಗೆ ಎಷ್ಟೊಂದು ಸುಖ ಸಿಗುತ್ತದೆ, ಕುಬೇರನ ಖಜಾನೆ ಸಿಗುತ್ತದೆ. ಅಲ್ಲಿ ಸರಾಸರಿ ಆಯಸ್ಸು ಸಹ ಎಷ್ಟೊಂದು ದೀರ್ಘವಾಗಿರುತ್ತದೆ. ಅವರು ಯೋಗಿ ಆಗಿದ್ದಾರೆ. ಇಲ್ಲಿ ಎಲ್ಲರೂ ಭೋಗಿ ಆಗಿದ್ದಾರೆ. ಅವರು ಪಾವನ, ಇವರು ಪತಿತ.
ಎಷ್ಟೊಂದು ಹಗಲು ರಾತ್ರಿಯ ಅಂತರ ಇದೆ. ಶ್ರೀಕೃಷ್ಣನಿಗೂ ಸಹ ಯೋಗಿ ಎನ್ನುತ್ತಾರೆ, ಮಹಾತ್ಮ ಎನ್ನುತ್ತಾರೆ. ಆದರೆ ಅವರಂತೂ ಸತ್ಯ ಸತ್ಯ ಮಹಾತ್ಮ ಆಗಿದ್ದಾರೆ. ಅವರ ಮಹಿಮೆಯಂತೂ ಗಾಯನ ಮಾಡಲಾಗಿದೆ. ಸರ್ವಗುಣ ಸಂಪನ್ನ, ಸೋಲಾಕಲಾ ಸಂಪೂರ್ಣ ಇತ್ಯಾದಿ. ಆತ್ಮ ಹಾಗೂ ಶರೀರ ಎರಡೂ ಪವಿತ್ರವಾಗಿದೆ. ಸನ್ಯಾಸಿಯರಂತೂ ಗೃಹಸ್ಥಿಗಳ ಬಳಿ ವಿಕಾರದಿಂದ ಜನ್ಮ ಪಡೆದುಕೊಂಡು ನಂತರ ಸನ್ಯಾಸಿ ಆಗುತ್ತಾರೆ. ಈ ವಿಚಾರಗಳನ್ನು ಈಗ ನಿಮಗೆ ತಂದೆ ತಿಳಿಸುತ್ತಾರೆ. ಈ ಸಮಯ ಮನುಷ್ಯನಂತೂ ಅಸತ್ಯ, ಖುಷಿ ಇಲ್ಲದಂತಿದ್ದಾನೆ. ಸತ್ಯುಗದಲ್ಲಿ ಹೇಗೆ ಇದ್ದರು? ರಿಲಿಜಿಯಸ್, ರೈಟಿಯಸ್ ಆಗಿದ್ದರು. 100% ಸಂಪನ್ನವಾಗಿದ್ದರು. ಸದಾ ಆರೋಗ್ಯಶಾಲಿಯಾಗಿದ್ದರು. ಹಗಲು ರಾತ್ರಿಯ ಅಂತರ ಇದೆ. ಅಕ್ಯುರೇಟ್ ಆಗಿ ಇದನ್ನು ನೀವೇ ತಿಳಿದುಕೊಂಡಿದ್ದೀರಿ. ಭಾರತ ಸ್ವರ್ಗದಿಂದ ನರಕ ಹೇಗೆ ಆಗಿದೆ ಎಂದು ಇದು ಯಾರಿಗಾದರೂ ಗೊತ್ತಿತ್ತೆ? ಲಕ್ಷ್ಮೀನಾರಾಯಣರ ಪೂಜೆ ಮಾಡುತ್ತಾರೆ, ಮಂದಿರವನ್ನು ಕಟ್ಟುತ್ತಾರೆ, ಏನನ್ನೂ ತಿಳಿಯುವುದಿಲ್ಲ. ತಂದೆ ತಿಳಿಸುತ್ತಿರುತ್ತಾರೆ. ಒಳ್ಳೊಳ್ಳೆಯ ಪೊಸಿಷನ್ನವರು ಯಾರಿದ್ದಾರೆ? ಬಿರ್ಲಾರವರಿಗೂ ತಿಳಿಸಿಕೊಡಲು ಸಾಧ್ಯವಿದೆ. ಈ ಲಕ್ಷ್ಮೀನಾರಾಯಣರು ಈ ಪದವಿಯನ್ನು ಹೇಗೆ ಪಡೆದರು, ಏನು ಮಾಡಿದ್ದಾರೆ, ಅದರಿಂದ ಅವರ ಮಂದಿರವನ್ನು ಮಾಡಿದ್ದಾರೆ. ಕರ್ತವ್ಯವನ್ನು ತಿಳಿಯದೆ ಪೂಜೆ ಮಾಡುವುದೂ ಸಹ ಕಲ್ಲಿನ ಪೂಜೆ ಅಥವಾ ಬೊಂಬೆಗಳ ಪೂಜೆ ಆಯಿತು. ಬೇರೆ ಧರ್ಮದವರಂತೂ ತಿಳಿದಿದ್ದಾರೆ. ಕ್ರೈಸ್ತ ಇಂತಹ ಸಮಯದಲ್ಲಿ ಬಂದರು, ಪುನಃ ಬರುತ್ತಾರೆ. ಅಂದ ಮೇಲೆ ನೀವು ಮಕ್ಕಳಿಗೆ ಎಷ್ಟೊಂದು ಆತ್ಮೀಯ ಗುಪ್ತ ನಶೆ ಇರಬೇಕು. ಆತ್ಮಕ್ಕೆ ಖುಷಿ ಆಗಬೇಕು. ಅರ್ಧಕಲ್ಪ ದೇಹ ಅಭಿಮಾನಿ ಆಗಿದ್ದೀರಿ. ಈಗ ತಂದೆ ಹೇಳುತ್ತಾರೆ, ಅಶರೀರಿಯಾಗಿ ತನ್ನನ್ನು ಆತ್ಮನೆಂದು ತಿಳಿಯಿರಿ. ನಾವಾತ್ಮ ತಂದೆಯಿಂದ ಕೇಳುತ್ತಿದ್ದೇವೆ. ಬೇರೆ ಸತ್ಸಂಗದಲ್ಲಿ ಎಂದಿಗೂ ಈ ರೀತಿ ತಿಳಿಯುವುದಿಲ್ಲ. ಇದನ್ನು ಆತ್ಮೀಯ ತಂದೆ ಆತ್ಮಗಳಿಗೆ ಕುಳಿತು ತಿಳಿಸುತ್ತಾರೆ. ಆತ್ಮನೇ ಎಲ್ಲವನ್ನೂ ಕೇಳುತ್ತದಲ್ಲವೇ? ಆತ್ಮ ಹೇಳುತ್ತದೆ, ನಾನು ಪ್ರಧಾನಮಂತ್ರಿ ಆಗಿದ್ದೇನೆ, ಇಂತಹ ವ್ಯಕ್ತಿಯಾಗಿದ್ದೇನೆ ಎಂದು. ಆತ್ಮನೇ ಈ ಶರೀರದ ಮೂಲಕ ನಾನು ಪ್ರಧಾನಮಂತ್ರಿ ಆಗಿದ್ದೇನೆಂದು ಹೇಳಿತು. ಈಗ ನೀವು ಹೇಳುತ್ತೀರಿ, ನಾವಾತ್ಮ ಪುರುಷಾರ್ಥ ಮಾಡಿ ಸ್ವರ್ಗದ ದೇವತೆ ಆಗುತ್ತಿದ್ದೇವೆ. ನಾನು ಆತ್ಮ ಆಗಿದ್ದೇನೆ, ನನ್ನದು ಶರೀರ ಆಗಿದೆ. ದೇಹಿ ಅಭಿಮಾನಿ ಆಗುವುದರಲ್ಲಿಯೇ ಬಹಳ ಶ್ರಮವೆನಿಸುತ್ತದೆ. ಪದೇ ಪದೇ ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡುತ್ತೀರಿ. ಆಗ ವಿಕರ್ಮ ವಿನಾಶವಾಗುತ್ತದೆ. ನೀವು ಮೋಸ್ಟ್ ಒಬಿಡಿಯೆಂಟ್ ಸರ್ವೆಂಟ್ ಆಗಿದ್ದೀರಿ. ಗುಪ್ತ ರೀತಿಯಿಂದ ಕರ್ತವ್ಯವನ್ನು ಮಾಡುತ್ತೀರಿ. ಅಂದ ಮೇಲೆ ನಶೆ ಸಹ ಗುಪ್ತವಾಗಿರಬೇಕು. ನಾವು ಸರ್ಕಾರದ ಆತ್ಮೀಯ ಸೇವಕರಾಗಿದ್ದೇವೆ. ಭಾರತವನ್ನು ಸ್ವರ್ಗ ಮಾಡುತ್ತೇವೆ. ಬಾಪೂಜಿ ಸಹ ಬಯಸುತ್ತಿದ್ದರು, ಹೊಸ ಜಗತ್ತಿನಲ್ಲಿ ಹೊಸ ಭಾರತ ಇರಲಿ, ಹೊಸ ದೆಹಲಿ ಇರಲಿ. ಈಗ ಹೊಸ ಜಗತ್ತಂತೂ ಇಲ್ಲ. ಈ ಹಳೆಯ ದೆಹಲಿ ಕಬ್ರಿಸ್ತಾನ್ ಆಗುತ್ತದೆ, ಅನಂತರ ಫರಿಷ್ತಾನ್ ಆಗಬೇಕು. ಈಗ ಇದಕ್ಕೆ ಫರಿಸ್ತಾನ್ ಎನ್ನುವುದಿಲ್ಲ. ಹೊಸ ಜಗತ್ತಿನಲ್ಲಿ ಫರಿಸ್ತಾನ್, ಹೊಸ ದೆಹಲಿಯನ್ನು ನೀವು ಮಾಡುತ್ತಿದ್ದೀರಿ. ಇದು ಬಹಳ ತಿಳಿದುಕೊಳ್ಳಬೇಕಾದ ಸಂಗತಿಗಳಾಗಿವೆ. ಈ ವಿಚಾರಗಳನ್ನು ಮರೆಯಬಾರದು. ಭಾರತವನ್ನು ಪುನಃ ಸುಖಧಾಮ ಮಾಡುವುದು ಎಷ್ಟು ಶ್ರೇಷ್ಠ ಕಾರ್ಯ ಆಗಿದೆ. ಡ್ರಾಮಾ ಪ್ಲಾನ್ ಅನುಸಾರ ಸೃಷ್ಟಿ ಹಳೆಯದು ಆಗಲೇಬೇಕು. ದುಃಖಧಾಮ ಅಲ್ಲವೇ? ಒಬ್ಬ ತಂದೆಗಷ್ಟೇ ದುಃಖಹರ್ತ ಸುಖಕರ್ತ ಎನ್ನುತ್ತಾರೆ. ನೀವು ತಿಳಿಯುತ್ತೀರಿ, ತಂದೆ 5000 ವರ್ಷದ ನಂತರ ಬಂದು ದುಃಖಿ ಭಾರತವನ್ನು ಸುಖಿಯನ್ನಾಗಿ ಮಾಡುತ್ತಾರೆ, ಸುಖವನ್ನು ಕೊಡುತ್ತಾರೆ, ಶಾಂತಿಯನ್ನೂ ಕೊಡುತ್ತಾರೆ. ಮನದ ಶಾಂತಿ ಹೇಗೆ ಸಿಗುತ್ತದೆ ಎಂದು ಮನುಷ್ಯ ಕೇಳುತ್ತಾನೆ. ಈಗ ಶಾಂತಿಯಂತೂ ಶಾಂತಿಧಾಮ ಸಿಹಿಯಾದ ಮನೆಯಲ್ಲಿಯೇ ಇರುತ್ತದೆ. ಅದಕ್ಕೆ ಶಾಂತಿಧಾಮ ಎನ್ನುತ್ತಾರೆ. ಅಲ್ಲಿ ಶಬ್ದ ಇಲ್ಲ, ದುಃಖ ಇಲ್ಲ, ಸೂರ್ಯ ಚಂದ್ರ ಇತ್ಯಾದಿಯರೂ ಸಹ ಇರುವುದಿಲ್ಲ. ಈಗ ನೀವು ಮಕ್ಕಳಿಗೆ ಈ ಪೂರ್ಣ ಜ್ಞಾನ ಇದೆ. ತಂದೆ ಸಹ ಒಬಿಡಿಯಂಟ್ ಸರ್ವೆಂಟ್ ಆಗಿದ್ದಾರಲ್ಲವೇ? ಆದರೆ ತಂದೆಯನ್ನಂತೂ ಪೂರ್ಣ ತಿಳಿದುಕೊಂಡೇ ಇಲ್ಲ. ಎಲ್ಲರಿಗೂ ಮಹಾತ್ಮ ಎಂದು ಬಿಡುತ್ತಾರೆ. ಈಗ ಮಹಾನ್ ಆತ್ಮರಂತೂ ಸ್ವರ್ಗದ ಹೊರತು ಎಲ್ಲಿಯೂ ಇರುವುದಕ್ಕೆ ಸಾಧ್ಯವಿಲ್ಲ. ಅಲ್ಲಿ ಆತ್ಮಗಳು ಪವಿತ್ರವಾಗಿದ್ದಾರೆ. ಪವಿತ್ರತೆ ಇತ್ತು ಅಂದ ಮೇಲೆ ಸುಖ ಶಾಂತಿ ಸಹ ಇತ್ತು. ಈಗ ಪವಿತ್ರತೆ ಇಲ್ಲ, ಆದ್ದರಿಂದ ಏನೂ ಇಲ್ಲ. ಪವಿತ್ರತೆಗೆ ಗೌರವ ಇದೆ. ದೇವತೆಯರು ಪವಿತ್ರವಾಗಿದ್ದಾರೆ, ಆದ್ದರಿಂದ ತಾನೇ ಅವರ ಮುಂದೆ ಹೋಗಿ ತಲೆಬಾಗುತ್ತಾರೆ. ಪವಿತ್ರರಿಗೆ ಪಾವನ, ಅಪವಿತ್ರರಿಗೆ ಪತಿತ ಎನ್ನುತ್ತಾರೆ. ಈ ಪೂರ್ಣ ವಿಶ್ವದ ಬೇಹದ್ದಿನ ಬಾಪೂಜಿ ಇವರಾಗಿದ್ದಾರೆ. ಆ ರೀತಿ ಅಂತೂ ಮೇಯರ್ಗೂ ಸಹ ಸಿಟಿ ಫಾದರ್ ಎನ್ನುತ್ತಾರೆ. ಅಲ್ಲಿ ಆ ರೀತಿ ವಿಚಾರಗಳು ಇರುವುದಿಲ್ಲ. ಅಲ್ಲಂತೂ ನಿಯಮಾನುಸಾರವಾಗಿ ರಾಜ್ಯ ನಡೆಯುತ್ತದೆ. ಹೇ ಪತಿತ ಪಾವನ ಬಾ ಎಂದು ಕೂಗುತ್ತಾರೆ. ಪವಿತ್ರರಾಗಿ ಎಂದು ಈಗ ತಂದೆ ಹೇಳುತ್ತಾರೆ. ಆಗ ಇದು ಹೇಗೆ ಆಗುತ್ತದೆ? ನಂತರ ಮಕ್ಕಳ ಜನ್ಮ ಹೇಗೆ ಆಗುತ್ತದೆ? ಸೃಷ್ಟಿ ಹೇಗೆ ವೃದ್ಧಿಯನ್ನು ಹೊಂದುತ್ತದೆ ಎನ್ನುತ್ತಾರೆ. ಲಕ್ಷ್ಮೀನಾರಾಯಣರು ಸಂಪೂರ್ಣ ನಿರ್ವಿಕಾರಿ ಆಗಿದ್ದರು ಎಂಬುದು ಅವರುಗಳಿಗೆ ಗೊತ್ತಿಲ್ಲ. ನೀವು ಮಕ್ಕಳು ಎಷ್ಟೊಂದು ವಿರೋಧವನ್ನು ಸಹನೆ ಮಾಡಬೇಕಾಯಿತು.
ಡ್ರಾಮಾದಲ್ಲಿ ಕಲ್ಪದ ಮೊದಲು ಏನಾಗಿತ್ತು ಅದು ಪುನರಾವೃತ್ತಿ ಆಗುತ್ತದೆ. ಡ್ರಾಮಾದಲ್ಲಿ ಇದ್ದರೆ ಸಿಗುತ್ತದೆ. ಆ ರೀತಿ ಡ್ರಾಮಾದ ಮೇಲೆ ನಿಲ್ಲುವುದಲ್ಲ. ಸ್ಕೂಲ್ನಲ್ಲಿ ಹಾಗೇನೇ ಯಾರಾದರೂ ಕುಳಿತುಕೊಂಡಿದ್ದರೆ ಯಾರಾದರೂ ಪಾಸ್ ಆಗುತ್ತಾರೇನು? ಪ್ರತಿಯೊಂದು ವಸ್ತುವಿಗಾಗಿ ಮನುಷ್ಯನ ಪುರುಷಾರ್ಥ ನಡೆಯುತ್ತದೆ. ಪುರುಷಾರ್ಥದ ಹೊರತಾಗಿ ನೀರೂ ಸಹ ಸಿಗಲು ಸಾಧ್ಯವಿಲ್ಲ. ಕ್ಷಣ ಕ್ಷಣಕ್ಕೂ ಯಾವ ಪುರುಷಾರ್ಥ ನಡೆಯುತ್ತದೆ ಅದು ಪ್ರಾಲಬ್ಧಕ್ಕಾಗಿ, ಈ ಬೇಹದ್ ಸುಖಕ್ಕಾಗಿ ಬೇಹದ್ನ ಪುರುಷಾರ್ಥ ಮಾಡಬೇಕು. ಈಗ ಬ್ರಹ್ಮನ ರಾತ್ರಿನೇ ಬ್ರಾಹ್ಮಣರ ರಾತ್ರಿಯಾಗಿದೆ. ನಂತರ ಬ್ರಾಹ್ಮಣರ ಹಗಲು ಆಗುತ್ತದೆ. ಶಾಸ್ತ್ರಗಳಲ್ಲಿಯೂ ಸಹ ಓದುತ್ತಿದ್ದೇವೆ, ಆದರೆ ಏನನ್ನೂ ತಿಳಿಯುತ್ತಿರಲಿಲ್ಲ. ಈ ಬಾಬಾರವರು ಸಹ ಸ್ವಯಂ ಕುಳಿತು ರಾಮಾಯಣ, ಭಾಗವತ ಇತ್ಯಾದಿಯನ್ನು ತಿಳಿಸುತ್ತಿದ್ದರು. ಪಂಡಿತರಾಗಿ ಕುಳಿತುಕೊಳ್ಳುತ್ತಿದ್ದರು. ಈಗ ತಿಳಿಯುತ್ತಾರೆ, ಅದಂತೂ ಭಕ್ತಿ ಮಾರ್ಗ ಆಗಿದೆ. ಭಕ್ತಿ ಬೇರೆ, ಜ್ಞಾನ ಬೇರೆ ಆಗಿದೆ. ತಂದೆ ಹೇಳುತ್ತಾರೆ, ನೀವು ಕಾಮಚಿತೆ ಮೇಲೆ ಕುಳಿತು ಎಲ್ಲರೂ ಕಪ್ಪಾಗಿದ್ದಾರೆ. ಶ್ರೀಕೃಷ್ಣನಿಗೆ ಶ್ಯಾಮಸುಂದರ ಎನ್ನುತ್ತಾರಲ್ಲವೇ? ಪೂಜಾರಿ ಜನರು ಅಂಧಶ್ರದ್ಧೆಯವರು. ಎಷ್ಟು ಗೊಂಬೆಯ ಪೂಜೆ ಆಗಿದೆ. ಶರೀರದ ಪೂಜೆ ಎಂದರೆ 5 ತತ್ವಗಳ ಪೂಜೆ ಆಯಿತು. ಇದಕ್ಕೆ ವ್ಯಭಿಚಾರಿ ಪೂಜೆ ಎನ್ನುತ್ತಾರೆ. ಭಕ್ತಿ ಮೊದಲು ಅವ್ಯಭಿಚಾರಿಯಾಗಿತ್ತು. ಒಬ್ಬ ಶಿವನದ್ದೇ ಆಗುತ್ತಿತ್ತು. ಈಗಂತೂ ನೋಡಿ ಏನನ್ನು ಪೂಜಿಸುತ್ತಿರುತ್ತಾರೆ. ತಂದೆ ವಂಡರನ್ನು ತೋರಿಸುತ್ತಾರೆ, ಜ್ಞಾನವನ್ನೂ ಸಹ ತಿಳಿಸುತ್ತಿದ್ದಾರೆ. ಮುಳ್ಳುಗಳಿಂದ ಹೂವನ್ನಾಗಿ ಮಾಡುತ್ತಿದ್ದಾರೆ. ಅದಕ್ಕೆ ಗಾರ್ಡನ್ ಆಫ್ ಫ್ಲವರ್ ಎಂದೇ ಕರೆಯುತ್ತಾರೆ. ಕರಾಚಿಯಲ್ಲಿ ಪತನ್ ಎಂಬ ಒಬ್ಬ ಕಾವಲುಗಾರ ಇರುತ್ತಿದ್ದ. ಆತನೂ ಸಹ ಧ್ಯಾನದಲ್ಲಿ ಹೋಗುತ್ತಿದ್ದ. ನಾನು ಬಹಿಷ್ತ್ಗೆ ಹೋಗಿದ್ದೆ, ಖುದಾ ನನಗೆ ಹೂವು ಕೊಟ್ಟ ಎನ್ನುತ್ತಿದ್ದ. ಆತನಿಗೆ ಬಹಳ ಮಜಾ ಬರುತ್ತಿತ್ತು. ಆಶ್ಚರ್ಯ ತಾನೆ? ಅವರಂತೂ ವಿಶ್ವದ 7 ಅದ್ಭುತ ಎನ್ನುತ್ತಾರೆ. ವಾಸ್ತವದಲ್ಲಿ ವಂಡರ್ ಆಫ್ ವರ್ಲ್ಡ್ ಅಂತೂ ಸ್ವರ್ಗ ಆಗಿದೆ. ಇದು ಯಾರಿಗೂ ಗೊತ್ತಿಲ್ಲ. ನಿಮಗೆ ಎಷ್ಟೊಂದು ಫಸ್ಟ್ ಕ್ಲಾಸ್ ಜ್ಞಾನ ಸಿಕ್ಕಿದೆ. ನಿಮಗೆ ಎಷ್ಟೊಂದು ಖುಷಿ ಆಗಬೇಕು. ಎಷ್ಟು ಹೈಯೆಸ್ಟ್ ಬಾಪ್ದಾದ ಆಗಿದ್ದಾರೆ ಹಾಗೂ ಎಷ್ಟು ಸರಳವಾಗಿರುತ್ತಾರೆ. ತಂದೆಯದ್ದೇ ಮಹಿಮೆ ಮಾಡಲಾಗುತ್ತದೆ. ಅವರು ನಿರಾಕಾರ ನಿರಹಂಕಾರಿ ಆಗಿದ್ದಾರೆ. ತಂದೆ ಅಂತೂ ಬಂದು ಸೇವೆ ಮಾಡಬೇಕಾಗುತ್ತದೆ ಅಲ್ಲವೇ? ತಂದೆ ಯಾವಾಗಲೂ ಮಕ್ಕಳ ಸೇವೆ ಮಾಡಿ ಅವರಿಗೆ ಧನ ಸಂಪತ್ತನ್ನು ಕೊಟ್ಟು ಸ್ವಯಂ ವಾನಪ್ರಸ್ಥ ಸ್ಥಿತಿಯನ್ನು ತೆಗೆದುಕೊಳ್ಳುತ್ತಾರೆ. ಮಕ್ಕಳನ್ನು ಶಿರದ ಮೇಲೆ ಇಟ್ಟುಕೊಳ್ಳುತ್ತಾರೆ. ನೀವು ಮಕ್ಕಳು ವಿಶ್ವದ ಮಾಲೀಕರಾಗುತ್ತೀರಿ. ಸಿಹಿಯಾದ ಮನೆಗೆ ಹೋಗಿ ನಂತರ ಬಂದು ಸಿಹಿಯಾದ ರಾಜಧಾನಿಯನ್ನು ಕೊಡುತ್ತಾರೆ. ತಂದೆ ಹೇಳುತ್ತಾರೆ, ನಾನಂತೂ ಚಕ್ರಾಧಿಪತ್ಯವನ್ನು ತೆಗೆದುಕೊಳ್ಳುವುದಿಲ್ಲ.
ಸತ್ಯ ನಿಷ್ಕಾಮ ಸೇವಾಧಾರಿಯಂತೂ ಒಬ್ಬ ತಂದೆನೇ ಆಗಿದ್ದಾರೆ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ಆದರೆ ಮಾಯೆ ಮರೆಸಿಬಿಡುತ್ತದೆ. ಇಷ್ಟೊಂದು ದೊಡ್ಡ ಬಾಪ್ದಾದಾರವರನ್ನು ಮರೆಯಬಾರದು. ತಾತನ ಆಸ್ತಿಯ ಹೆಮ್ಮೆ ಎಷ್ಟೊಂದು ಇರುತ್ತದೆ. ನಿಮಗಂತೂ ಶಿವ್ ಬಾಬಾ ಸಿಕ್ಕಿದ್ದಾರೆ, ಅವರ ಆಸ್ತಿ ಆಗಿದೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ ಹಾಗೂ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ. ಆಸುರಿ ಗುಣವನ್ನು ತೆಗೆದು ಬಿಡಬೇಕು. ನಾನು ನಿರ್ಗುಣನಲ್ಲಿ ಯಾವುದೇ ಗುಣ ಇಲ್ಲ ಎಂದು ಗಾಯನ ಸಹ ಇದೆ. ನಿರ್ಗುಣ ಸಂಸ್ಥೆ ಸಹ ಇದೆ. ಈಗ ಅರ್ಥವನ್ನಂತೂ ಯಾರೂ ತಿಳಿದಿಲ್ಲ. ನಿರ್ಗುಣ ಅಂದರೆ ಯಾವುದೇ ಗುಣ ಇಲ್ಲ. ಆದರೆ ಅವರು ತಿಳಿದಿಲ್ಲ. ನೀವು ಮಕ್ಕಳಿಗೆ ತಂದೆ ಒಂದೇ ವಿಚಾರವನ್ನು ತಿಳಿಸುತ್ತಾರೆ. ಹೇಳಿ, ನಾವಂತೂ ಭಾರತದ ಸೇವೆಯಲ್ಲಿದ್ದೇವೆ. ಯಾರು ಎಲ್ಲರ ಬಾಪೂಜಿ ಆಗಿದ್ದಾರೆ, ನಾವು ಅವರ ಶ್ರೀಮತದಂತೆ ನಡೆಯುತ್ತೇವೆ. ಶ್ರೀಮದ್ ಭಗವದ್ಗೀತೆಯ ಗಾಯನವಿದೆ. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग, नमस्ते नमस्ते नमस्ते। शुक्रिया बाबा, शुक्रिया। ಧಾರಣೆಗಾಗಿ ಮುಖ್ಯ ಸಾರ. 1. ಹೇಗೆ ಹೈಯೆಸ್ಟ್ ಬಾಪ್ದಾದ ಸಿಂಪಲ್ ಆಗಿರುತ್ತಾರೆ, ಅದೇ ರೀತಿ ಬಹಳ ಸಿಂಪಲ್, ನಿರಾಕಾರಿ ಹಾಗೂ ನಿರಹಂಕಾರಿ ಆಗಿರಬೇಕು. ತಂದೆಯ ಮೂಲಕ ಯಾವ ಫಸ್ಟ್ ಕ್ಲಾಸ್ ಜ್ಞಾನ ಸಿಕ್ಕಿದೆ ಅದರ ಚಿಂತನೆ ಮಾಡಬೇಕು. 2. ಡ್ರಾಮಾ ಯಾವುದು ಯಥಾವತ್ತಾಗಿ ರಿಪೀಟ್ ಆಗುತ್ತಿದೆ, ಇದರಲ್ಲಿ ಬೇಹದ್ನ ಪುರುಷಾರ್ಥ ಮಾಡಿ ಬೇಹದ್ ಸುಖದ ಪ್ರಾಪ್ತಿ ಮಾಡಿಕೊಳ್ಳಬೇಕು. ಎಂದಿಗೂ ಡ್ರಾಮಾ ಎಂದು ಹೇಳಿ ನಿಲ್ಲಬಾರದು. ಪ್ರಾಲಬ್ಧಕ್ಕಾಗಿ ಪುರುಷಾರ್ಥವನ್ನು ಅವಶ್ಯವಾಗಿ ಮಾಡಬೇಕು. ವರದಾನ: ಅವ್ಯಕ್ತ ಸ್ವರೂಪದ ಸಾಧನದ ಮೂಲಕ ಶಕ್ತಿಶಾಲಿ ವಾಯುಮಂಡಲವನ್ನು ಮಾಡುವಂತಹ ಅವ್ಯಕ್ತ ಫರಿಷ್ಠೆ ಆಗಿರಿ. ವಾಯುಮಂಡಲವನ್ನು ಶಕ್ತಿಶಾಲಿ ಮಾಡಲು ಸಾಧನ ತನ್ನ ಅವ್ಯಕ್ತ ಸ್ವರೂಪದ ಸಾಧನೆ ಆಗಿದೆ. ಪದೇ ಪದೇ ಇದರ ಗಮನ ಇರಲಿ, ಏಕೆಂದರೆ ಯಾವ ವಿಚಾರದ ಸಾಧನೆ ಮಾಡಲಾಗುತ್ತದೆ ಅದೇ ವಿಚಾರದ ಗಮನ ಇರುತ್ತದೆ. ಅಂದ ಮೇಲೆ ಅವ್ಯಕ್ತ ಸ್ವರೂಪದ ಸಾಧನೆ ಅಂದರೆ ಪದೇ ಪದೇ ಗಮನದ ತಪಸ್ಸು ಬೇಕು.
ಆದ್ದರಿಂದ ಅವ್ಯಕ್ತ ಫರಿಷ್ಠಾಭವದ ವರದಾನವನ್ನು ಸ್ಮೃತಿಯಲ್ಲಿಟ್ಟುಕೊಂಡು ಶಕ್ತಿಶಾಲಿ ವಾಯುಮಂಡಲವನ್ನು ಮಾಡುವಂತಹ ತಪಸ್ಸನ್ನು ಮಾಡಿ. ಆಗ ನಿಮ್ಮ ಎದುರಿನಲ್ಲಿ ಯಾರೆಲ್ಲ ಬರುತ್ತಾರೆ, ಅವರೂ ಸಹ ವ್ಯಕ್ತ ಹಾಗೂ ವ್ಯರ್ಥ ವಿಚಾರಗಳಿಂದ ದೂರವಾಗುತ್ತಾರೆ. ಶ್ಲೋಗನ್: ಸರ್ವಶಕ್ತಿವಂತ ತಂದೆಯನ್ನು ಪ್ರತ್ಯಕ್ಷಪಡಿಸುವುದಕ್ಕೆ ಏಕಾಗ್ರತೆಯ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ. ತನ್ನ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ನೀಡುವ ಸೇವೆ ಮಾಡಿ. ಹೇಗೆ ತನ್ನ ಸ್ಥೂಲ ಕಾರ್ಯದ ಕಾರ್ಯಕ್ರಮವನ್ನು ದಿನಚರಿಗನುಸಾರವಾಗಿ ಸೆಟ್ ಮಾಡಿಕೊಳ್ಳುತ್ತೀರಿ, ಅದೇ ರೀತಿ ತನ್ನ ಮನಸ್ಸು ಸಮರ್ಥ ಸ್ಥಿತಿಯ ಪ್ರೋಗ್ರಾಮನ್ನು ಸೆಟ್ ಮಾಡಿಕೊಳ್ಳಲಿ. ಎಷ್ಟು ತನ್ನ ಮನಸ್ಸನ್ನು ಸಮರ್ಥ ಸಂಕಲ್ಪಗಳಲ್ಲಿ ವ್ಯಸ್ತವಾಗಿಟ್ಟುಕೊಳ್ಳುತ್ತೀರಿ, ಆಗ ಮನಸ್ಸು ಅಪ್ಸೆಟ್ ಆಗುವುದಕ್ಕೆ ಸಮಯವೇ ಸಿಗುವುದಿಲ್ಲ. ಮನಸ್ಸು ಸದಾ ಸೆಟ್ ಅರ್ಥಾತ್ ಏಕಾಗ್ರವಾಗಿದ್ದರೆ ಸ್ವತಃ ಒಳ್ಳೆಯ ವೈಬ್ರೇಷನ್ಸ್ ಹರಡುತ್ತದೆ, ಸೇವೆ ಆಗುತ್ತದೆ. ಓಂ ಶಾಂತಿ.